Congress ನಾಯಕರು ಶ್ರೀರಾಮಚಂದ್ರನನ್ನ ಕಾಲ್ಪನಿಕ ಎಂದಿದ್ರು. ಕಾಂಗ್ರೆಸ್ ವಿರುದ್ಧ ಮಾಜಿ ಸಚಿವ B Sriramulu ಅವರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ನಾಯಕರು ಶ್ರೀರಾಮಚಂದ್ರನನ್ನ ಕಾಲ್ಪನಿಕ ಅಂತ ಹೇಳಿದ್ರು. ಕಾಂಗ್ರೆಸ್ ವಿರುದ್ಧ ಮಾಜಿ ಸಚಿವ B Sriramulu ವಾಗ್ದಾಳಿ. ಕಾಂಗ್ರೆಸ್ ಸರ್ಕಾರ ದ್ವೇಷದ ರಾಜಕಾರಣವನ್ನ ಮಾಡ್ತಾ ಇದೆ. ಈಗ ಮಹರ್ಷಿ ವಾಲ್ಮೀಕಿ ದೇವಸ್ಥಾನ ಬೇಕು ಅಂತಿದ್ದಾರೆ. ರಾಮ ಕಾಲ್ಪನಿಕ ಅಂತ ಹೇಳಿದವರಿಗೆ ವಾಲ್ಮೀಕಿ ಮಂದಿರವನ್ನ ಕೇಳುವಂತಹ ಹಕ್ಕಿದೆಯಾ? ಇದು B Sriramulu ಅವರ ಪ್ರಶ್ನೆ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ B Sriramulu ಅವರು ಈ ರೀತಿಯಾಗಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಶ್ರೀರಾಮಚಂದ್ರನ ಪ್ರಭುನೇ ಕಾಲ್ಪನಿಕ ಅಂದಂತ ಜನರಿವರು. ಬಹುಶಃ ಶ್ರೀರಾಮಚಂದ್ರನೇ ಕಾಲ್ಪನಿಕ ಅಂದಂತ ನಾಯಕರು ಒಂದು ಕಡೆ ಮಹರ್ಷಿ ವಾಲ್ಮೀಕಿ ಬಗ್ಗೆ ಇವತ್ತು ಹೇಳ್ತಾ ಇದ್ದಾರೆ. ಅಲ್ಲಿ ಶ್ರೀರಾಮಚಂದ್ರ ಪ್ರಭು ಅಯೋಧ್ಯೆಯಲ್ಲಿ ದೇವಸ್ಥಾನ ಆಗ್ತಾ ಇದೆ. ಆ ದೇವಸ್ಥಾನಕ್ಕೆ ಇವತ್ತು ಮಹರ್ಷಿ ವಾಲ್ಮೀಕಿ ದೇವಸ್ಥಾನ ಇರಬೇಕು ಅನ್ನೋಂಥದ್ದು ಅವರು ಒಂದು ಕಡೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನಾನು ಕಾಂಗ್ರೆಸ್ ನಾಯಕರು ಕೇಳ್ತೀನಿ, ಶ್ರೀರಾಮಚಂದ್ರನೇ ಕಾಲ್ಪನಿಕ ಅಂದಂಥ ಟೈಮಲ್ಲಿ ಮಹರ್ಷಿ ವಾಲ್ಮೀಕಿ ಬಗ್ಗೆ ಇವತ್ತು ಮಾತಾಡೋಕ್ಕೆ ಏನು ನಿಮಗೆ ಹಕ್ಕಿದೆ ಅನ್ನೋಂಥ ಮಾತನ್ನು ಹೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಶ್ರೀರಾಮಚಂದ್ರ ಪ್ರಭುನ ಬಹುಶಃ ಮಹರ್ಷಿ ವಾಲ್ಮೀಕಿ ಇವತ್ತು ರಾಮಾಯಣವನ್ನು ಬರೀಲಿದ್ರೆ ಬಹುಶಃ ಶ್ರೀರಾಮಚಂದ್ರ ಪ್ರಭುವನ್ನ ಮಹರ್ಷಿ ವಾಲ್ಮೀಕಿಯವರು ಗುರುತಿಸಲಿದ್ರಿಗಿನ ಆ ರಾಮಾಯಣವನ್ನು ಬರಲಿದ್ರೆ ಶ್ರೀರಾಮಚಂದ್ರ ಯಾರು ಅಂತೇಳಿ ಗೊತ್ತಿದ್ದಿಲ್ಲ. ಅಂತ ಕೆಲಸ ಮಹರ್ಷಿ ವಾಲ್ಮೀಕಿಯವರು ಮಾಡಿರೋ ಕಾರಣ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭು ದೇವಸ್ಥಾನ ಜೊತೆಲಿ ಮಹರ್ಷಿ ವಾಲ್ಮೀಕಿ ದೇವಸ್ಥಾನ ಕೂಡ ಮಾಡಿದಾರ. ಬಹುಶಃ ಶ್ರೀರಾಮಚಂದ್ರ ಕಾಲ್ಪನಿಕ ಅಂದಂಥ ಟೈಮಲ್ಲಿ ಮಹರ್ಷಿ ವಾಲ್ಮೀಕಿ ದೇವಸ್ಥಾನ ನಮ್ಮ ನರೇಂದ್ರ ಮೋದಿಜಿಯವರು ಬಿಜೆಪಿ ಸರ್ಕಾರ ಇವತ್ತು ಮಹರ್ಷಿ ವಾಲ್ಮೀಕಿ ದೇವಸ್ಥಾನವನ್ನು ಮಾಡಿದ ನಂತರ ಇವತ್ತು ಒಂದು ಕಡೆ ಹೇಳ್ತಾ ಇದ್ದಾರೆ ಹೊರತು ಮಹರ್ಷಿ ವಾಲ್ಮೀಕಿಯವರು ದೇವಸ್ಥಾನ ಬೇಕಂದ್ರು ದೇವಸ್ಥಾನ ಐತೆ. ದೇಶದ ಪ್ರಧಾನಮಂತ್ರಿಗಂತ ನರೇಂದ್ರ ಮೋದಿಜಿಯವರು ಅಲ್ಲಿದ್ದಂಥ ಏರ್ಪೋರ್ಟ್, ಅಯೋಧ್ಯೆ ಏರ್ಪೋರ್ಟಕ್ಕೆ ಇವತ್ತು ಮಹರ್ಷಿ ವಾಲ್ಮೀಕಿಯವರ ಏರ್ಪೋರ್ಟ್ ಅಂತೇಳಿ ನಾಮಕರಣವನ್ನು ಕೂಡ ಮಾಡುವಂಥ ಕೆಲಸ ಮಾಡಿದ್ದಾರೆ.